ಯಾವ ರೀತಿ ಮಾತಾಡ್ತಿದ್ರು ಅಂತ ಅಂದ್ಬಿಟ್ಟು.
ಅಲೆ ನಮಸ್ಕಾರ ಶಿವ, ನಮಸ್ಕಾರ ಕಣಿರ್ಲ. ಏ ಏನಿರ್ಲ, ನಮ್ಮ ನವೀನ ಚೈತ್ರನ ಮದ್ವೆಗೆ ಇಷ್ಟೊಂದ್ ಜನ ಸೇರ್ಬಿಟ್ಟಿದ್ದೀರ, ತುಂಬಾ ಸಂತೋಷ. ನಿಮ್ಮೆಲ್ಲರಿಗೂ ತುಂಬಾನೇ ತುಂಬಾನೇ ಅಭಿನಂದನೆಗಳು. ಯಾಕೆ ಅಂದ್ರೆ ಪರಿವಾರ ಸಮೇತ ಕುಟುಂಬ ಸಮೇತ ಬಂದಿದ್ದೀರಾ, ತುಂಬಾ ಸಂತೋಷ. ಆವಾಗ್ಲೇ ನಮ್ಮ ಟೆನ್ನಿಸ್ ಹೇಳ್ದಂಗೆ ದಯವಿಟ್ಟು ಫೋಟೋ ನಿಂತ್ಕೋಬೇಕಾದ್ರೆ ನೆಗಾಡ್ತಾ ನಿಂತ್ಕೊಬಿಡಿ. ಆಲ್ಬಮ್ ನೋಡೋರ್ಗೂ ಖುಷಿ ಆಯ್ತದೆ, ಇಲ್ಲ ಅಂದ್ರೆ ಆಲ್ಬಮ್ ನೋಡೋರು ಬಾಯಿ ಬಂದ ಬೈಕತ್ತಾರೆ ಶಿವ. ತುಂಬಾ ಸಂತೋಷ. ಇನ್ಮೇಲೆ ನಮ್ಮ ನವೀನ ಟೈಮಿಗೆ ಕರೆಕ್ಟ್ ಆಗಿ ಮನೆಗೆ ಬರ್ಬೇಕು ಶಿವ. ಚೈತ್ರಮ್ಮ ಅವ್ರು ಅಲ್ಲಿಂದಲೇ ಗುರಾಯಿಸ್ತವ್ರೆ, ಐತೆ ನಿನ್ಗೆ ಮಾರಿ ಹಬ್ಬ ಮುಂದಕ್ಕೆ ನವೀನಪ್ಪ. ಮುಂಚೆ ಎಲ್ಲಿ ಬೇಕಲ್ಲಿ ಹೋಗಿದೆ, ಇವಾಗ ರೇ ಎಲ್ಲಿ ಹೋಗಿದ್ದೀರಾ, ಎಲ್ಲಿದ್ದೀರಾ, ಯಾವಾಗ ಬರ್ತೀರಾ, ಯಾಕೆ ಹೋಗಿದ್ದೀರಾ, ಎಷ್ಟೊತ್ತಾಯ್ತದೆ, ನನ್ನನ್ನು ಕರ್ಕೊಂಡು ಹೋಗೋದಿಲ್ವಾ, ನೀವೊಬ್ಬರೇ ಯಾಕೆ ಹೋಯ್ತೀರಾ, ಈ ಬದುಕಿಗೆ ಯಾಕೆ ಮದುವೆ ಮಾಡ್ಕೊಂಡ್ರಿ ಅಂತ ಕೇಳ್ತಾರೆ ಕಣ್ರೋ ಹೆಣ್ಮಕ್ಳು. ನಾವು ಮದ್ವೆ ಆಗಿ ಹದಿನೈದು ವರ್ಷದಿಂದ ಅನುಭವಿಸ್ತಾ ಇದ್ದೀವಿ ಶಿವ. ಯಾಕೆ ಕೇಳಿ ಎಷ್ಟು ಜನ ಹೇಳಿದ್ರು ಕೇಳಿಲ್ಲ ಕಣ್ಣ. ನಾವು ಆಗ್ಲೇಬೇಕು, ಮದ್ವೆ ಆಗ್ಲೇ ಬೇಕು ಅಂತ ಮಾಡ್ಕೊಂಡ್ವಾ. ಇವಾಗ ಎಲ್ಲಾರ ಹೋಗ್ಬೇಕಾದ್ರೆ ಮಕ್ಳು ಮರಿ ಸಮೇತ ರೀ ಅಪ್ಪ ಅಂತ ಬಂದು ಬಾಗ್ಲಲ್ಲಿ ನಿಂತ್ಕೊಬಿಡ್ತಾರೆ ಕಣ್ಣಿರ್ಲ ಮಕ್ಳು ಹೆಂಡ್ತಿ. ತುಂಬಾನೇ ಸಂತೋಷ. ಆದ್ರೂ ಮದ್ವೆ ಮಾಡ್ಕೊಳ್ಳಿ ಎಲ್ಲಾರು, ಒಂದೊಂದೇ ಮಾಡ್ಕೊಳ್ಳಿ ಶಿವ ಹಂಗ ಅನ್ಬಿಟ್ಟು ಎರಡೆರಡು ಮಾಡ್ಕೊಬಿಟ್ಟಿರ ಒಂದಕ್ಕೆ ನೆಮ್ಮದಿ ಇರೋದಿಲ್ಲ. ಖುಷಿಯಾಗಿರಿ. ಬರ್ಲಾ ಬತ್ತೀವಿ ಶಿವ. ದಯವಿಟ್ಟು ಎಲ್ಲಾರು ಹಾಡು ಹೇಳ್ತಾ ಇದ್ದೀವಿ, ಚಪ್ಪಾಳೆ.